ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ 34ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ನೀವಿನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಅಂದಿನ ಹೊಸ ಬೆಳಗಲ್ಲಿ ಅದಿತಿ ಜೀವನದಲ್ಲಿ ಹೊಸ ಆದಿತ್ಯ ಉದಿಸಿ ಬಂದಿದ್ದ. ಅದಿತಿಗೆ ಎಚ್ಚರವಾದಾಗ ಹೊರಗಡೆ ಇನ್ನೂ ನಸುಕತ್ತಲಿತ್ತು. ಅಭ್ಯಾಸಬಲ್ಲದಂತೆ ಎದ್ದು ಕುಳಿತ ಅದಿತಿ ದೇವರ ಫೋಟೋ ನೋಡಲು ಗೋಡೆಯ ಮೇಲೆ ಕಣ್ಣಾಡಿಸಿದಳು. ಮೊದಲು ವೈಕುಂಠಪತಿಯ ಫೋಟೋ ಕಣ್ಣಿಗೆ ಬಿದ್ದರೆ ನಂತರ ಅದಿತಿ ಪತಿಯ ಫೋಟೋ ಕಾಣಿಸಿತ್ತು. ಎರಡೂ ಕೈಗಳನ್ನು ಎದೆಯ ಮೇಲೆ ಕಟ್ಟಿ ಗಂಭೀರವಾಗಿ ನಿಂತಿದ್ದವನ ಮೊಗದಲ್ಲಿ ಕಂಡು ಕಾಣದಂಥ ನಸುನಗುವಿತ್ತು. ಮತ್ತೆ ಆ ನಗು ಅದಿತಿಯ ತುಟಿಗೆ ವರ್ಗವಾಗಿತ್ತು. ತನ್ನ ಮಾಂಗಲ್ಯದೊಡೆಯನ ಕಂಡ ಮೇಲೆ ಅವಳ ಕೈ ಅಯಾಚಿತವಾಗಿ ತನ್ನ ಕುತ್ತಿಗೆಯನ್ನು ಸವರಿತ್ತು. ತನ್ನ ಮನದೊಡೆಯ ಕಟ್ಟಿದ್ದ ತಾಳಿ ಕೈಗೆ ತಾಕಿದಾಗ ಎರಡೂ ಕೈಲಿ ಅದನ್ನು ಹಿಡಿದು ಕಣ್ಣಿಗೆ ತಾಗಿಸಿದ್ದಳು. ಅವಳದನ್ನು ಕಣ್ಣ ಬಳಿ ಒಯ್ಯುವುದಕ್ಕೂ ಸೌಭಾಗ್ಯಮ್ಮ ಅವರು ಒಳಬರುವುದಕ್ಕೂ ಸರಿ ಹೋಗಿತ್ತು. ಸಿಟೀಲ್ ಬೆಳೆದ ಹುಡುಗಿ, ತಾಳಿ ಕಾಲುಂಗ್ರದ ಬೆಲೆ ಗೊತ್ತಿರಲ್ಲ ಅಂದ್ಕೊಂಡಿದ್ದೆ. ಪರವಾಗಿಲ್ಲ, ಹುಟ್ಟಿದ ನೆಲದಿಂದ ದೂರ ಇದ್ದರೂ ವಾರಿಜ ಮಕ್ಕಳಲ್ಲಿ ಸಂಸ್ಕಾರಕ್ಕೆ ಏನೂ ಕೊರತೆ ಮಾಡಿಲ್ಲ ಎಂದು ಯೋಚಿಸಿ ಪ್ರಸನ್ನರಾದರು. ಅದಿತಿ ತಮ್ಮ ಕಡೆ ನೋಡಿದಾಗ ಸಣ್ಣ ನಗು ಬೀರಿ, ಇಷ್ಟು ಬೇಗ ಎಚ್ಚರ ಆಯ್ತಾ? ಇನ್ನೂ ಸ್ವಲ್ಪ ಹೊತ್ತು ಮಲಗು, ಪರವಾಗಿಲ್ಲ ಎಂದರು. ಇಲ್ಲ ಅತ್ತೆ, ನನ್ನಿದ್ದೆ ಪೂರ್ತಿಯಾಗಿದೆ. ದಿನ ಸುಮಾರಾಗಿ ಇದೇ ಹೊತ್ತಿಗೆ ಏಳೋದು, ಹಾಗಾಗಿ ಅಭ್ಯಾಸ ಆಗಿದೆ ಎಂದವಳು ರೂಮಿನಿಂದ ಹೊರಗೆ ಬಂದಳು. ಸೌಭಾಗ್ಯಮ್ಮ, ಹೋಗು ಮುಖ ತೊಳ್ಕೊಂಡು ಬಾ, ಕಾಫಿ ಕೊಡ್ತೀನಿ ಎಂದಾಗ ಸರಿ ಎಂದು ಬಚ್ಚಲಿಗೆ ಹೋದಳು. ನಿತ್ಯಕರ್ಮ ಮುಗಿಸಿ ಬಂದಾಗ ಸೌಭಾಗ್ಯಮ್ಮ ಬಾಗಿಲಿಗೆ ನೀರು ಹಾಕುತ್ತಿದ್ದರು. ಅತ್ತೆ, ನಾನು ನೀರು ಹಾಕ್ಲಾ ಎಂದು ಕೇಳಿದ ಅದಿತಿಗೆ, ಬೇಡಮ್ಮ, 16 ದಿನ ನೀನು ಪೊರಕೆ ಮುಟ್ಟಬಾರ್ದು, ಸ್ನಾನ ಮಾಡು ಅಂತ ಹೇಳೋಣ ಅಂದರೆ ನೀರು ಕೂಡ ಬಿಸಿಯಾಗಿಲ್ಲ, ಅದಕ್ಕೆ ಹೇಳಿದ್ದು ಇನ್ನು ಸ್ವಲ್ಪ ಹೊತ್ತು ಮಲ್ಕು ಅಂತ ಎಂದರು. ಇಲ್ಲ ಅತ್ತೆ, ಮತ್ತೆ ಮಲಗಿದ್ರೂ ನನಗೆ ನಿದ್ದೆ ಬರೋಲ್ಲ, ಇಲ್ಲೇ ನಿಮ್ಮ ಜೊತೆನೇ ಇರ್ತೀನಿ ಎಂದಳು. ಸೌಭಾಗ್ಯಮ್ಮನ ಜೊತೆ ಸ್ವಲ್ಪ ಕಾಲ ಕಳೆಯುತ್ತಿದ್ದಂತೆಯೇ ಅವರಿಗೆ ಅವಳದ್ದು ಪರಿಶುದ್ಧ ಮುಗ್ಧ ಮಗುವಿನ ಮನಸ್ಸು ಎನಿಸಿತು. ಅದಿತಿಗೆ ಕೂಡ ಸೌಭಾಗ್ಯಮ್ಮ ಅತ್ತೆ ಎನಿಸದೆ ಇನ್ನೊಮ್ಮ ಅಮ್ಮ ಎನಿಸಿದರು. ಬೆಳಗಾಗಿ ಎಲ್ಲರೂ ಏಳುವ ಹೊತ್ತಿಗೆ ಸಣ್ಣದೊಂದು ಸ್ನೇಹ ಬಂಧಕ್ಕೆ ಅಡಿಗಲ್ಲು ಹಾಕಿದ್ದರು ಅತ್ತೆ ಸೊಸೆ. 8 ಗಂಟೆಯಾಗುವ ಹೊತ್ತಿಗೆ ವಾರಿಜ ಶ್ರೀಕಾಂತ್ ಸೌಭಾಗ್ಯಮ್ಮನ ಮನೆಗೆ ಬಂದಿದ್ದರು. ಎರಡೂ ಮನೆಯವರು ಕೂಡಿ ಶಾಸ್ತ್ರಿಗಳ ಬಳ ಹೋಗಿ ಮುಂದಿನ ಕಾರ್ಯಕ್ಕೆ ಮುಹೂರ್ತ ಇಡಿಸಿಕೊಂಡು ಬಂದರು. 2 ದಿನಗಳ ನಂತರದ ಮುಹೂರ್ತ ಸಿಕ್ಕಿತ್ತು. ಶುಕ್ರವಾರ ದಿನ ಚೆನ್ನಾಗಿದೆ ಎಂದಿದ್ದಾರೆ ಶಾಸ್ತ್ರಿಗಳು. ಅವತ್ತು ನಮ್ಮನೇಲಿ ಒಂದು ಸತ್ಯನಾರಾಯಣ ಪೂಜೆ ಇಟ್ಕೊಂಡ್ಬಿಡೋಣ, ಹಾಗೆ ಅವತ್ತೇ ನಿಷೇಕದ ಶಾಸ್ತ್ರ ಮುಗಿಸ್ಬಿಡೋಣ ಎಂದರು ಸೌಭಾಗ್ಯಮ್ಮ. ಅವರ ಮಾತಿಗೆ ಒಪ್ಪಿದ ಎಲ್ಲರಿಗೂ ಹೊಸತೊಂದು ಸಂಭ್ರಮ.
ಅನನ್ಯ, ಎಲ್ರಿಗೂ ಕಾಫಿ ಮಾಡಿಬಿಡಮ್ಮ ಎನ್ನುತ್ತಾ ಅನನ್ಯಳ ಕಡೆ ನೋಡಿದರು ಸೌಭಾಗ್ಯಮ್ಮ. ಅವಳ ಮುಖವೇಕೋ ಕಳೆಗುಂದಿತ್ತು. ಯಾಕನು ಮುಖ ಸಪ್ಪಗಿದೆ? ಕಾಳಜಿಯಿಂದ ಕೇಳಿದರು. ಏನಿಲ್ಲಮ್ಮ, ನಿನ್ನೆ ಎಲ್ಲ ಓಡಾಡಿದ ಸುಸ್ತು, ರಾತ್ರಿ ಕೂಡ ಯಾಕೋ ನಿದ್ದೆ ಸರಿಯಾಗಾಗಲಿಲ್ಲ ಎಂದವಳ ಕಣ್ಣಲ್ಲಿ ಕಂಡೂ ಕಾಣದಂಥ ನೀರಿನ ಪಸೆ. ಸೌಭಾಗ್ಯಮ್ಮನಿಗೆ ಅವಳ ಮಾತಲ್ಲಿ ನಂಬಿಕೆ ಬರದೇ ಇದ್ದರೂ ಮನೆಯಲ್ಲಿ ನೆಂಟರಿರುವಾಗ ಯಾವ ಮಾತೂ ಬೇಡವೆಂದು ಸುಮ್ಮನಾದರು. ನೀನು ಹೇಳಿದ್ದು ನಿಜ ಪೂ, ಅಕ್ಕಂಗೆ ಸಿದ್ಧಾರ್ಥ್ ಜೊತೆ ಮದುವೆ ಇಷ್ಟನೇ ಇರಲಿಲ್ಲ. ಆದ್ಯ ತೋಟದ ಅಂಚಿನಲ್ಲಿ ಕೂತು ಸ್ನೇಹಿತೆ ಪೂಜಾಳ ಜೊತೆ ಮೊಬೈಲಲ್ಲಿ ಮಾತನಾಡುತ್ತಿದ್ದಳು. ಹೌದಾ, ಮತ್ತು ಮದುವೆ ಆಗಲಿಲ್ವಾ? ಸುಮ್ಮನೆ ಟೆನ್ಷನ್ ಕೊಡಬೇಡ್ವೆ, ಏನಾಯಿತು ಅಂತ ಹೇಳೆ ಅತ್ತಲಿಂದ ಕೇಳಿದಳು ಪೂಜಾ. ನಿಂಗೊಂದು ಫೋಟೋ ಕಳಿಸಿದ್ದೀನಿ ನೋಡು ಎಂದವಳ ಮೊಬೈಲ್ನಿಂದ ರವಾನೆಯಾಗಿತ್ತು ಆದಿತ್ಯ ಅದಿತಿಗೆ ತಾಳಿ ಕಟ್ಟುವಾಗ ತೆಗೆದಿದ್ದ ಒಂದು ಫೋಟೋ. ಆದ್ಯಾ! ಹೆಚ್ಚು ಕಮ್ಮಿ ಚೀರಿ ಬಿಟ್ಟಿದ್ದಳು ಪೂಜಾ. ಆದ್ಯ, ಇದು ಆದಿತ್ಯ ಅಲ್ವೇನೆ? ಇದು ಹೇಗೆ? ಮತ್ತೆ ಇಷ್ಟು ದಿನ ಆದರೂ ನೀನು ಆದಿತ್ಯಂಗೆ ನಿನ್ನ ಪ್ರೀತಿನ ಹೇಳಲಿಲ್ವೇನೆ? ಆದಿತ್ಯ ಅವ್ರ ಜೊತೆ ಮದುವೆಗೆ ಅದಿತಿ ಮೊದಲು ಒಪ್ಪಿರಲಿಲ್ಲ ತಾನೇ? ಇದೆಲ್ಲ ಹೇಗಾಯ್ತೆ, ಯಾಕಾಯ್ತೆ? ಒಂದೇ ಸಮನೆ ಉಸಿರು ತೆಗೆದುಕೊಳ್ಳಲು ಪುರುಸೊತ್ತು ಇಲ್ಲದಂತೆ ಕೇಳಿದಳು ಪೂಜಾ. ರಿಲ್ಯಾಕ್ಸ್ ಪೂಜಾ, ಏನೇನಾಯಿತು ಅಂತ ಹೇಳ್ತೀನಿ ಕೇಳು ಎಂದು ಸಿದ್ಧಾರ್ಥ್ ಮದುವೆ ಮಂಟಪದಲ್ಲಿ ಅದಿತಿಯನ್ನು ಒಂಟಿ ಮಾಡಿ ಬಿಟ್ಟು ಹೋದಾಗಿನಿಂದ ಅದಿತಿ ಆದಿತ್ಯನ ಮಡದಿಯಾಗುವವರೆಗೆ ಎಲ್ಲ ವಿಷಯ ಹೇಳಿದಳು. ಆದಿತ್ಯ ಅಕ್ಕನ್ನ ಮೊದಲಿಂದನೂ ಪ್ರೀತಿಸಿದ್ರಂತೆ, ಆದರೆ ಹೇಳಿಕೊಂಡಿರಲಿಲ್ಲ. ಅದಿತಿ ಕೂಡ ಆದಿತ್ಯ ಅವರನ್ನೇ ಪ್ರೀತಿಸಿದ್ಲು. ಆದರೆ ನಾನು ಅವರನ್ನು ಪ್ರೀತಿಸ್ತಾ ಇದ್ದೀನಿ ಅನ್ನೋದು ಗೊತ್ತಾಗಿ ಸಿದ್ಧಾರ್ಥ ಅವರನ್ನು ಮದುವೆ ಆಗೋಕೆ ಒಪ್ಪಿದ್ಲು. ಅವರಿಬ್ಬರ ಪ್ರೀತಿ ಶಕ್ತಿಯಿಂದ ಏನೇನೋ ನಡೆದೋಯ್ತು, ನಿಜವಾದ ಪ್ರೇಮಿಗಳು ಒಂದಾಗೋ ಹಾಗಾಯಿತು ಎನ್ನುತ್ತಾ ಕಣ್ಣು ಒರೆಸಿಕೊಂಡಳು ಆದ್ಯ. ಅವ್ರ ಮಾತು ಬಿಡು ಆದ್ಯ, ನಿನ್ನ ಕತೆ ಹೇಳು. Are you all right? ಪೂಜಾಳ ಕಾಳಜಿಯ ಪ್ರಶ್ನೆಗೆ, ಕಷ್ಟ ಆಗ್ತಿದೆ ಪೂ, ತುಂಬ ಕಷ್ಟ ಆಗ್ತಿದೆ. ಎಷ್ಟೇ ಸಮಾಧಾನ ಮಾಡಿಕೊಂಡ್ರೂ ನಾರ್ಮಲ್ ಆಗಿರೋಕ್ಕಾಗ್ತಾಯಿಲ್ಲ. ನಾನು ಸಮಾಧಾನವಾಗಿ ನಾರ್ಮಲ್ಲಾಗಿ ಇರಲಿಲ್ಲ ಅಂದರೆ ಅದಿತಿ ಅಕ್ಕ ಖುಷಿಯಿಂದ ಇರಲ್ಲ. ಅವಳು ದುಃಖ ಪಡೋದನ್ನು ನನ್ನ ಕೈಲಿ ನೋಡೋಕ್ಕಾಗೋದಿಲ್ಲ. ಅದಕ್ಕೆ ನಿನ್ನಿಂದ ಒಂದು ಹೆಲ್ಪ್ ಆಗಬೇಕು ಎಂದಳು ಆದ್ಯ. ಹೇಳಾದ್ಯ, ನಾನೇನು ಮಾಡಬೇಕು? ಏನಾದರೂ ಬಲವಾದ ಕಾರಣ ಕೊಟ್ಟು ನಾನು ಅಲ್ಲಿಗೆ ವಾಪಸ್ ಬರೋ ಹಾಗೆ ಮಾಡಬೇಕು ನೀನು. ಏನಾದರೂ ಕಾರಣ ಕೊಡು, ಪರವಾಗಿಲ್ಲ, ನನಗೆ ಇಲ್ಲಿರೋಕ್ಕಾಗ್ತಾನೇ ಇಲ್ಲ ಬಿಕ್ಕಿದಳು ಆದ್ಯ. ಸುಳ್ಳು ಕಾರಣ ಏನೂ ಬೇಕಾಗಿಲ್ಲ ಕಣೆ. ಕಲ್ಚರಲ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ಗೆ ಅಂತ ನಾವಿಬ್ಬರು ಅಪ್ಲೈ ಮಾಡಿದ್ವಿ, ನೆನಪಿದೆಯಾ ನಿನಗೆ? ಕೇಳಿದಳು ಪೂಜಾ.
ಹ್ಞೂ, ಆದರೆ ಅದು ಹೋದ ವರ್ಷ ಅಪ್ಲೈ ಮಾಡಿದ್ದಲ್ವಾ, ನಮಗೆ ಸಿಗಲಿಲ್ಲ ತಾನೇ, ನಿರಾಸೆಯಿಂದ ನುಡಿದಳು. ಆದರೆ ಈ ವರ್ಷ ಸೆಲೆಕ್ಟ್ ಆಗಿದ್ದೀವಿ. ಬಟ್ ನಾವು ಅಂದ್ಕೊಂಡಿರೋ ಹಾಗೆ ಲಂಡನ್ ಯೂನಿವರ್ಸಿಟಿಗಲ್ಲ, ಶಿಕಾಗೋ ಯೂನಿವರ್ಸಿಟಿಗೆ ಎಂದಳು. ವಾವ್, that's amazing ಪೂ, ನನಗೂ ಇಮೇಲ್ ಬಂದಿರಬೇಕು, ಚೆಕ್ ಮಾಡ್ತೀನಿರು ಎಂದು ಹೇಳಿ ಖುಷಿಯಿಂದ ಹೇಳಿದಳು ಆದ್ಯ. ಹ್ಞೂ, ನೀನು ಬರ್ತೀಯ ಅನ್ನೋದಾದರೆ ಕಾಲೇಜಿಗೆ ಒಂದು ಮೇಲ್ ಮಾಡು, ನಾನು ಅದನ್ನು ಒಪ್ಪಿ ಮೇಲ್ ಮಾಡಿಬಿಡ್ತೀನಿ ಎಂದಳು ಪೂಜಾ. ಡನ್, ನಾನು ಅಪ್ಪನ ಹತ್ರ ಮಾತಾಡ್ತೀನಿ ಇದ್ರ ಬಗ್ಗೆ, ಖಂಡಿತ ಈ ಅಪರೂಪದ ಅವಕಾಶನ ಮಿಸ್ ಮಾಡ್ಕೊಳ್ಳಲ್ಲ ಎಂದು ತಿರುಗಿ ನೋಡಿದವಳಿಗೆ ಅಲ್ಲಿ ಸುಹಾಸ್ನನ್ನು ನೋಡಿ ಆಶ್ಚರ್ಯವಾಯಿತು. ಪೂಜಾಳ ಕರೆಯನ್ನು ಕತ್ತರಿಸಿ, ಸುಹಾಸ್ ನೀನು ಇಲ್ಲಿ ಎಂದಳು. ಹ್ಞೂ, ಅಕಸ್ಮಾತ್ ಇಲ್ಲಿಗೆ ಬಂದೆ, ನಿನ್ನ ಎಲ್ಲ ಮಾತು ಕೇಳಿಸ್ಕೊಂಡೆ. ಅಂದರೆ ನೀನೀಗ ನಮ್ಮೆಲ್ಲರನ್ನೂ ಬಿಟ್ಟು ಶಿಕಾಗೋಗೆ ಹೋಗ್ತೀಯಾ ಎಂದು ಕೇಳಿದ. ಎಲ್ಲ ಕೇಳಿಸ್ಕೊಂಡ್ಯಾ ಮತ್ತೆ ಕೇಳಿದಳು ಆದ್ಯ. ಹೌದು, ಎಲ್ಲ ಕೇಳಿಸ್ಕೊಂಡೆ. ಆದ್ಯ, ನಾನು ನಿನ್ನ ತುಂಬ ಪ್ರೀತಿಸ್ತೀನಿ, ದಯವಿಟ್ಟು ನನಗೋಸ್ಕರ ನೀನು ಇಲ್ಲೇ ಇರ್ತೀಯಾ? ಒಂದು ಅವಕಾಶ ಕೊಡು ನನಗೆ. ನಿನ್ನ ಹಳೆ ಪ್ರೀತಿ ಒಂದು ಗುಲ್ಗಂಜಿಯಷ್ಟು ಕೂಡ ನೆನಪಾಗದೇ ಇರೋ ಹಾಗೆ ನಿನ್ನನ್ನು ನೋಡ್ಕೊಳ್ತೀನಿ, ನಿನ್ನನ್ನು ಅಷ್ಟು ಪ್ರೀತಿಸ್ತೀನಿ, ಪ್ಲೀಸ್ ನಿರಾಕರಿಸಬೇಡ ಬೇಡಿಕೊಂಡ ಸುಹಾಸ. ಇಲ್ಲ ಸುಹಾಸ್, ನಾನು ಯಾವುದೇ ಕಾರಣಕ್ಕೂ ಅಕ್ಕ ಮತ್ತು ಆದಿತ್ಯನ ಬಾಳಿಗೆ ಅಡ್ಡಿಯಾಗೋಕೆ ಇಷ್ಟಪಡಲ್ಲ. ಮತ್ತು ಈಗಷ್ಟೇ ಒಂದು ವಿಫಲ ಪ್ರೇಮ ಅನುಭವಿಸಿರೋ ನಾನು ನಿನ್ನನ್ನು ಪ್ರೀತಿಸಲಾರೆ, ನಿನ್ನ ಪ್ರೀತಿಗೆ ಒಪ್ಪಿಗೆ ಕೊಡಲಾರೆ. ಆದಿತ್ಯನ ಮರೆಯೋದು ನನಗಷ್ಟು ಸುಲಭ ಇಲ್ಲ. ನಾನು ದೂರ ಇದ್ದಷ್ಟು ಅಕ್ಕನ ಬಾಳಿಗೆ ಒಳ್ಳೆಯದು, ಹಾಗೆ ನಿನ್ನ ಬಾಳಿಗೆ ಕೂಡ ಎಂದಳು ದೃಢವಾದ ಸ್ವರದಿಂದ. ಇತ್ತ ಆದಿತ್ಯನ ಮನೆಯಲ್ಲಿ, ಏನಾಯ್ತನು, ಯಾಕೆ ಅಳ್ತಾ ಇದೀಯಾ? ಮನೆ ಹಿಂದಿನ ಹೂವಿನ ತೋಟದಲ್ಲಿ ಕುಳಿತು ಕಣ್ಣೀರಿಡುತ್ತಿದ್ದ ಅನನ್ಯಳನ್ನು ಕೇಳಿದರು ಸೌಭಾಗ್ಯಮ್ಮ. ಅಮ್ಮ, ನಿನ್ನೆ ಶ್ರವಂತ್ ಕಾಲ್ ಮಾಡಿದ್ರು. ಅವ್ರ ಹತ್ರ ಅಣ್ಣನ ಮದುವೆ ನಡೆದ ಬಗ್ಗೆ ಹೇಳಿದೆ. ಅಣ್ಣನ ಮದುವೆ ಕನಸಲ್ಲಿ ನಡೆದಾಗಾಯಿತು ಅಂತ ಹೇಳಿದ್ದಕ್ಕೆ ಇನ್ನು ನಮ್ಮ ಮದುವೆ ನಡೆಯೋದು ಕನಸಿನಲ್ಲೇ ಅಂತ ಹೇಳಿ ಕಾಲ್ ಕಟ್ ಮಾಡಿಬಿಟ್ರಮ್ಮ ಎಂದಳು ಅಳುತ್ತಾ. ಸೌಭಾಗ್ಯಮ್ಮನ ಕಣ್ಣಲ್ಲಿ ಕೂಡ ನೀರಿತ್ತು. ಅವಳನ್ನು ಅಪ್ಪಿ, ಅಳಬೇಡಾನು, ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅನ್ನೋ ಮಾತು ಕೇಳಿದೆಯಾ ಅಲ್ವಾ ಬಂಗಾರ? ನಮಗೆ ಎಲ್ಲಿ ಋಣ ಇರುತ್ತೋ ಅಲ್ಲೇ ಸಂಬಂಧಗಳು ಬೆಸೆಯೋದು. ಅದಿತಿ ಆದಿತ್ಯನ ಮಧ್ಯೆ ಋಣಾನುಬಂಧ ಇತ್ತು. ಆ ಸಂಬಂಧ ಎಷ್ಟೆಲ್ಲ ಅಡೆತಡೆ ದಾಟಿ ಬೆಸೆದುಕೊಳ್ತು ನೋಡು. ಹಾಗೇನೆ ನಿನಗೂ ಶ್ರವಂತ್ಗೂ ಋಣ ಇದ್ದರೆ ಮದುವೆ ಆಗೇ ಆಗುತ್ತೆ ಎಂದರು ಅವಳ ಬೆನ್ನು ನೇವರಿಸುತ್ತಾ. ಅದಾಗಲೇ ಶ್ರವಂತನನ್ನು ತುಂಬ ಹಚ್ಚಿಕೊಂಡಿದ್ದ ಹುಡುಗಿ ಬಿಕ್ಕುತ್ತಿದ್ದಳು.
ಅನು, ಈ ವಿಷಯ ಈಗಲೇ ಆದಿಗೆ ತಿಳಿಯೋದು ಬೇಡ. ಪಾಪ ತನ್ನಿಂದಾನೇ ಈ ಮದುವೆ ನಿಂತು ಹೋಯಿತು ಅಂತ ನೊಂದ್ಕೊಳ್ತಾನೆ. ನಾಳೆ ಕಾರ್ಯಕ್ರಮ ಎಲ್ಲ ಮುಗಿದು ಬಿಡಲಿ, ಆಮೇಲೆ ಕಾವೇರಮ್ಮನ ಹತ್ರ ನಾನೇ ಮಾತಾಡ್ತೀನಿ ಎಂದರು ಸೌಭಾಗ್ಯಮ್ಮ. ಪೂಜೆಗಾಗಿ ಹೂ ಬಿಡಿಸುತ್ತಿದ್ದ ಅದಿತಿಗೆ ಇವರಿಬ್ಬರ ಮಾತುಗಳು ಕೇಳಿಸಿದ್ದು ಮಾತ್ರ ಇಬ್ಬರಿಗೂ ತಿಳಿಯಲಿಲ್ಲ. ಆದಿತ್ಯ ತನ್ನ ಮದುವೆ ಆಗಿದ್ದರಿಂದ ಅನನ್ಯನ ಮದುವೆಗೆ ತೊಂದರೆ ಆಯಿತು ಅನ್ನೋದಂತೂ ಅದಿತಿಗೆ ತಿಳಿಯಿತು. ಆದರೆ ಯಾಕೆ ಹೇಗೆ ಅನ್ನೋದು ಮಾತ್ರ ತಿಳಿಲ ಇಲ್ಲ. ಅನನ್ಯ ಶ್ರವಂತ್ ನಿಶ್ಚಿತಾರ್ಥಕ್ಕೆ ಇವರ ಮನೆಯಿಂದ ಯಾರೂ ಹೋಗಿಲ್ಲದೆ ಇದ್ದಿದ್ದರಿಂದ, ಹಾಗೆ ಅದಿತಿ ತನ್ನದೇ ಗುಂಗಿನಲ್ಲಿ ಇದ್ದಿದ್ದರಿಂದ ಶ್ರಾವಣಿಯ ವಿಷಯ ಅವಳಿಗೆ ತಿಳಿದಿರಲಿಲ್ಲ. ಇನ್ನೂ ಹೊಸ ಸಂಬಂಧವಾಗಿದ್ದರಿಂದ ತಾನಾಗಿ ಮುಂದುವರೆದು ವಿಷಯ ಏನೆಂದು ಕೇಳುವ ಹಾಗಿರಲಿಲ್ಲ. ಆದಿತ್ಯನ ಬಳಿ ಮಾತನಾಡುವಷ್ಟು ಸಲಿಗೆ ಕೂಡ ಇರಲಿಲ್ಲ. ಹಾಗಾಗಿ ವಿಷಯ ತಿಳಿದರೂ ಏನೂ ಮಾಡುವ ಹಾಗಿರಲಿಲ್ಲ ಅದಿತಿ. ಅಪ್ಪ ಪ್ಲೀಸ್ ಅಪ್ಪ, ನಾನು ನಾಳೆನೇ ಹೊರಡಬೇಕು, ಅಮ್ಮನ್ನ ನೀನೇ ಒಪ್ಸು, ಶ್ರೀಕಾಂತ್ ಅವರ ಬೆನ್ನು ಬಿದ್ದಿದ್ದಳು ಆದ್ಯ. ಅದು ಹೇಗಾಗುತ್ತೆ ಕಂದ, ನಾವು ದೆಹಲಿಗೆ ಬರೋದು ಇನ್ನೂ ಒಂದು ವಾರ ಆಗುತ್ತೆ. ಅಲ್ಲಿವರೆಗೂ ಒಬ್ಬಳೇ ಎಲ್ಲಿರ್ತೀಯಾ, ಹೇಗಿರ್ತೀಯಾ? ಶ್ರೀಕಾಂತ್ ಕಾಳಜಿಯಿಂದ ಕೇಳಿದರು. ಅಮ್ಮನ ಫ್ರೆಂಡ್ ಸುಧಾ ಆಂಟಿ ಮನೆಯಲ್ಲಿ ಅಥವಾ ನನ್ನ ಫ್ರೆಂಡ್ ಪೂಜಾ ಮನೇಲಿ ಇರ್ತೀನಪ್ಪ, ನಾನು ಹೆಂಗೋ ಮ್ಯಾನೇಜ್ ಮಾಡ್ಕೊಳ್ತೀನಿ, ಪ್ಲೀಸ್ ನೀವು ಹ್ಞೂ ಅನ್ನಿ. ಆದ್ಯ ತನ್ನ ಹಠ ಬಿಡುತ್ತಿರಲಿಲ್ಲ. ಅಲ್ಲಮ್ಮ, ಇಲ್ಲಿ ಅಕ್ಕನ ಮದುವೆ ಸಂಭ್ರಮ ಬಿಟ್ಟು ಹೋಗ್ತೀಯಾ? ಶ್ರೀಕಾಂತ್ ಕೇಳಿದಾಗ, ಅಪ್ಪ ನಿಮಗೆ ಅಕ್ಕನ ಲೈಫ್ ಮಾತ್ರ ಇಂಪಾರ್ಟೆಂಟು ಅಲ್ವಾ? ಅವಳೇ ನಿಮಗೆ ಯಾವಾಗಲೂ ಹೆಚ್ಚು. ನನ್ನ ಲೈಫು ನಿಮಗೆ ಮ್ಯಾಟ್ರ್ ಆಗೋದೇ ಇಲ್ಲ ಅಲ್ವಾ? ಹೇಗೋ ಅವಳ ಮದುವೆ ಮುಗ್ದಾಯ್ತಲ್ಲ, ಅವಳ ಲೈಫ್ ಸೆಟ್ಲಾಯಿತು, ಇನ್ನು ನನ್ನ ಲೈಫ್ ಬಗ್ಗೆನೂ ಯೋಚನೆ ಮಾಡಿ. ಇದು ನನ್ನ ಜೀವನದ ಪ್ರಶ್ನೆ, ನನಗೆ ಮತ್ತೆ ಮತ್ತೆ ಈ ಥರ ಆಪರ್ಚುನಿಟಿಗಳು ಸಿಗಲ್ಲ, ಒರಟಾಗಿ ಹೇಳಿದಳು ಆದ್ಯ. ಅವಳೆಂದೂ ಹೀಗೆ ಒರಟಾಗಿ ಅಪ್ಪನಿಗೆ ಎದುರುವಾದಿಸಿದವಳೇ ಅಲ್ಲ. ಅವಳ ಆ ದನಿಯನ್ನು ಕೇಳಿ ಒಂದು ಕ್ಷಣ ಶ್ರೀಕಾಂತ್ ಅಪ್ರತಿರಾಗಿ ನಿಂತರು. ಆದ್ಯ ಅವರಿಗೆ ಬೆನ್ನು ಹಾಕಿ ನಿಂತಿದ್ದಳು. ಅವಳನ್ನು ತಮ್ಮ ಕಡೆಗೆ ತಿರುಗಿಸಿಕೊಂಡ ಶ್ರೀಕಾಂತ್, ಏನಾಯ್ತಾದ್ಯಾ, ಯಾಕೆ ಹೀಗೆ ಮಾತಾಡ್ತಾ ಇದೀಯಾ ಎಂದರು. ಮತ್ತಿನ್ನೇನಪ್ಪ, ಯಾವಾಗ ನೋಡಿದ್ರೂ ನಿಮ್ಮ ಬಾಯಲ್ಲಿ ಅದಿತಿ ಜಪಾನೆ, ಮೊದಲಿಂದಾನೂ ಹೀಗೆ. ಅದಿತಿ ಏನು ಬಾಯ್ಬಿಟ್ಟು ಕೇಳೋಲ್ಲ ಅಂತ ಅವಳ ಮನಸ್ಸನ್ನು ಅರ್ಥ ಮಾಡಿಕೊಂಡು ಅವಳಿಗೇನು ಬೇಕೋ ಅದನ್ನೆಲ್ಲ ತಂದ್ಕೊಡ್ತಾ ಇದ್ರಿ. ನಾನು ಬಾಯಿ ಬಿಟ್ಟು ಕೇಳಿದ್ರೂ ನನಗೆ ಬಯಸಿದ್ ಸಿಗೋದು ಕಷ್ಟ. ಆದರೆ ಈ ಸರಿ ಹಾಗಾಗೋದಕ್ಕೆ ಬಿಡಲ್ಲ. ನಾನು ನನ್ನ ಜೀವನ ಅಷ್ಟೇ ನನಗೆ ಮುಖ್ಯ. ನೀವು ಒಪ್ಪಿದ್ರೂ ಬಿಟ್ಟರು ನಾಳೆ ನಾನು ಹೊರಡ್ತಾ ಇದ್ದೀನಿ ಅಷ್ಟೇ. ಮುಂದಿನ ತಿಂಗಳು ನಾನು ಶಿಕಾಗೋಗೂ ಹೋಗ್ತೀನಿ ಅಷ್ಟೇ ಎಂದಳು ಬಿರುಸಿನಿಂದ. ಆದ್ಯಾ! ಜೋರಾದ ದನಿ ಬಂದತ್ತ ನೋಡಿದಳು ಆದ್ಯ. ವಾರಿಜ ನಿಂತಿದ್ದರು.
ಇದೇನಿದು, ಅಪ್ಪನ ಹತ್ರ ಹಿಂಗ ಮಾತಾಡೋದು? ಸ್ವಲ್ಪ ಅದಿತಿನ ನೋಡಿ ಕಲ್ತ್ಕೋ ಎನ್ನುತ್ತಿದ್ದವಳ ಮಾತು ಅರ್ಧದಲ್ಲೇ ತಡೆದು, ಇಷ್ಟು ಹೊತ್ತಿನ ತನಕ ನಿಮ್ಮ ಯಜಮಾನರು ಅದಿತಿ ಜಪ ಮಾಡ್ತಾಯಿದ್ರು, ಈಗ ನೀನು. ಒಟ್ಟಿನಲ್ಲಿ ನಿಮ್ಮ ಯಾರ ಕಣ್ಣಿಗೂ ನಾನು ಕಾಣಿಸ್ತಾ ಇಲ್ಲ. ನೀವು ಒಪ್ಪಿ ಬಿಡಿ, ನಾಳೆ ನಾನು ಹೊರಡ್ತೀನಿ, ಅಲ್ಲಿ ಪೂಜಾನ್ ಮನೇಲಿರ್ತೀನಿ, ನೀವು ಇಲ್ಲಿಂದ ಬಂದ ಮೇಲೆ ಮನೆಗೆ ಬರ್ತೀನಿ ಎಂದು ಹೇಳಿ ಅಲ್ಲಿಂದ ಹೋದಳು. ಇದೇನ್ರಿ ಇವಳು ಹೀಗೆ ಎಂದರು ವಾರಿಜ ಕಣ್ಣು ತುಂಬಿಕೊಂಡು. ಶ್ರೀಕಾಂತ್ ಅವರು ಶಲ್ಯದಿಂದ ತಮ್ಮ ಕಣ್ಣಂಚಲ್ಲಿ ಜಮೆಯಾಗಿದ್ದ ನೀರನ್ನು ಒತ್ತಿ ತೆಗೆದು, ಅವಳಿಗೆ ಹೇಗಿಷ್ಟನೋ ಹಾಗೆ ನಡೀಲಿ ಬಿಡು, ಇಲ್ಲಿದ್ದು ಅದಿತಿ ಮೇಲೆ ತನ್ನ ಕೋಪ ತೋರಿಸೋದಕ್ಕಿಂತ ದೆಹಲಿಗೆ ಹೋಗ್ಬಿಡಲಿ ಎಂದು ಹೇಳಿ ರೂಮಿನಿಂದ ಹೊರಗೆ ಹೋದರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.